Sir, ಅಂದ್ರೆ ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀರಿ ಸರ್.
ಸರಿ, ಎಸ್ ಸರ್.
ಯಾಕೋ ಇತ್ತೀಚೆಗೆ ಈ ಹೊಸಬರ ಸಿನಿಮಾಗಳು ಅನ್ನೋದು ಚೆನ್ನಾಗಿ ಓಕೆ, ಹಿಟ್ಟು ಅದೆಲ್ಲ ಫ್ಲಾಪು ಅದೆಲ್ಲ ಸೈಡ್ ಇಟ್ರೆ, ಆ, ಎಲ್ಲೋ ಒಂದ್ ಕಡೆ ಗುಡ್ ನ್ಯೂಸ್ಗಿನ್ನ ಬ್ಯಾಡ್ ನ್ಯೂಸ್ ಕಡೆ ಇಂಡಸ್ಟ್ರಿಯಲ್ಲಿ ಕೇಳಿ ಬರ್ತಿರೋದು. ಸಡನ್ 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 ಆಗಿ ಏನೋ ಇನ್ಸಿಡೆಂಟ್ ಆಗಿ, ಸೊ ಅಂದ್ರೆ ಇಲ್ಲಿ ಸಿನಿಮಾ ರಿಲೀಸ್ ಮಾಡ್ಬೇಕೋ ಬೇಡ ಒಂದು ಭಯ ಶುರುವಾಗಿದೆ ಎಷ್ಟೋ ಪ್ರೊಡ್ಯೂಸರ್ಗಳಿಗೆ. ಈ ತರ ಸಡನ್ ಆಗಿ ಒಂದು ಸಿನಿಮಾ ರಿಲೀಸ್ ಅಂತ ಆ, ಅನ್ಕೊಂಡಿರ್ತಾರೆ, ತಕ್ಷಣ ಸಿನಿಮಾ ಇಂಡಸ್ಟ್ರಿ ಯಾಕೋ ಬ್ಯಾಡ್ ನ್ಯೂಸ್ ಬರೋದು, ಅದು ನಮ್ಮ ಇಂಡಸ್ಟ್ರಿಯಲ್ಲ ಜಾಸ್ತಿ ಆಗ್ತಿದ್ಯಾ?
ಹ್ಞೂ
ಸೊ ಏನ್ ಏನ್ ಕಾರಣ ಏನು ಇದಕ್ಕೆ ಏನು ಅಂತ ಆ, ಸ್ವಲ್ಪ ಅರ್ಥ ಆಗ್ತಿಲ್ಲ.
ಕಾರಣ ನಮಗೂ ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲ ಅಂದರೆ ನಾವು ಹುಡುಕ್ತಾ ಇದ್ದೀವಿ ಕಾರಣ ಏನಿರ್ಬೋದು ಅಂತ. ಬಟ್ ಒಂದೇ ಒಂದು ಇದಕ್ಕೆ ಉತ್ತರ ಸಿಗಬೋದು ಅಥವಾ ಅನ್ನೋದಕ್ಕೆ ಒಂದೇನು ಅಂತಂದರೆ, ನಮ್ಮ ಹತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದಿನ ಸಿನಿಮಾಗಳಿಗೆ ಹೋದರೆ ಆ ಕಾಲಕ್ಕೆ ಹೋಗಬೇಕು ಅಂತ. ಯಾಕೆ ಆ ಕಾಲದಲ್ಲಿ ಇನ್ಸ್ಪೈಟ್ ಆಫ್ ಇವತ್ತಿನ ಇವತ್ತು ಇರೋ ಮೀಡಿಯಾಗಳಿರಲಿಲ್ಲ, ಎಲ್ಲೂ ಬರೀ ಒಂದು ಪ್ರಿಂಟ್ ಮೀಡಿಯಾ ಬಿಟ್ಟು ಯಾವ ಮೀಡಿಯಾನೂ ಇರಲಿಲ್ಲ, ಟೆಲಿವಿಷನ್ ಇರಲಿಲ್ಲ.
ಹ್ಞೂ
ಅಂದರೆ ಆ ಕಾಲದ್ದು ಹೇಳ್ತಾ ಇರೋದು. ಅದು ಬಿಡಿ, ಟೆಲಿವಿಷನ್ ಇರಲಿಲ್ಲ, ಈ ಡಿಜಿಟಲ್ ಮೀಡಿಯಾ ಇರಲಿಲ್ಲ, ಏನಂತೀವಿ ಇವತ್ತಿನ
ಸೋಷಿಯಲ್
ಸೋಷಿಯಲ್ ಮೀಡಿಯಾ ಏನಂತೀವಿ, ಈ ಥರದ್ದು ಯಾ ಅಂದರೆ ಇದ್ರಲ್ಲಿ ಈಸಿ ಸಂಪರ್ಕ, ಇದರಲ್ಲಿ ಜನನ ರೀಚ್ ಆಗೋದ್ರಲ್ಲಿ ಅದು ಏನೂ ಇಲ್ಲಿ ಇರಲಿಲ್ಲ.
ಸೋಷಿಯಲ್ ಮೀಡಿಯಾ.
ಆದರೂ ಜನಗಳನ್ನು ರೀಚ್ ಮಾಡೋರು. ನಾನು ಸಿನಿಮಾ ಕ್ವಾಲಿಟಿ ಮಾತಾಡ್ತಿಲ್ಲ, ಇವತ್ತಿನ ಸಿನಿಮಾ ಕ್ವಾಲಿಟಿ ಎಲ್ಲ ಚೆನ್ನಾಗೇ ಇದೆ, ಚೆನ್ನಾಗಿಲ್ಲ ಅಂತ ನಾನು ಹೇಳ್ತಿಲ್ಲ. ಯಾಕೆಂದರೆ ಇವತ್ತು ಬರೋರೆಲ್ಲ ಎಲ್ಲ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ತಾನೇ ಬರೋದು ನಾವೆಲ್ಲ ಎಲ್ಲರೂ. ಅವತ್ತು ಮಾಡೋರು ಹಂಗೆ ಮಾಡೋರು. ಬಟ್ ಅವತ್ತು ಜನಗಳಿಗೆ ರೀಚ್ ಆಗ್ತಾ ಅಷ್ಟು ಮೇ ಇತಿಮಿತಿಯಲ್ಲಿ ಇತಿಮಿತಿಯಾದ ಸಾಧನದಲ್ಲಿ ಜನಗಳನ್ನು ರೀಚ್ ಆಗ್ತಾ ಇತ್ತು. ಇವತ್ತು ಏನು ಬೇಕಾಷ್ಟು ಮೀಡಿಯಾಗಳು ಬಂದಿದೆ, ಅದರಿಂದ ಜನ ಬರ್ತಿಲ್ವಾ, ಅಥವಾ ನಮಗೆ ಚಾಯ್ಸ್ ಜಾಸ್ತಿ ಸಿಕ್ಕಿರ್ಬೋದು. ಸಿ ಬೇರೆ ನಾವು ಅದನ್ನು ಒಂದು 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 ತಾರ್ಕಿಕವಾಗಿ ಮಾತಾಡಬೇಕು. ಚಾಯ್ಸ್ ತುಂಬ ಇದೆ ಇವತ್ತು. ಅವತ್ತು ಚಾಯ್ಸ್ ಇರಲಿಲ್ಲ, ಅದಕ್ಕೋಸ್ಕರ ಓಡ್ತಿತ್ತ ಅಲ್ಲ. ಅದ್ಭುತವಾದ ಸಿನಿಮಾಗಳು ಇವತ್ತು. ಈಗ ಈ ಸಿನಿಮಾ ಮಾಡಿದಾಗಲೂ ಎಷ್ಟು ವರ್ಷದಿಂದ ಇಪ್ಪತ್ನಾಲ್ಕು ಮೂವತ್ತು ಮೂವತ್ತೈದು ವರ್ಷದ ಹಿಂದಿನ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಮಾತಾಡಿದ್ದು. ಮೂವತ್ತೈದು ವರ್ಷದ ಹಿಂದೆ ಬಂದ ಆ ಸಿನಿಮಾ ಟೈಟ್ಲು ಇವತ್ತು ಪ್ರಸ್ತುತ ಅನ್ನೋದನ್ನು ಮಾತಾಡ್ತಾ ಇದ್ದೀವಿ. ಅಂದರೆ ಇವತ್ತು ಮೂವತ್ತೈದು ವರ್ಷದ ಹಿಂದಿನ ಸಿನಿಮಾ ನೆನಪಲ್ಲಿದೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಮೂವತ್ತೈದು ವರ್ಷದ ಹಿಂದಿನ ಸಿನಿಮಾನ ಹೋದರೆ ಅದ್ಭುತವಾದ ಸಿನಿಮಾಗಳು ಇವತ್ತು ಅದ್ಭುತವಾದ ಸಿನಿಮಾಗಳಾಗ್ತಿದೆ. ಬಟ್ ಇವತ್ತೇನಿದೆ ಅಂದರೆ ಚಾಯ್ಸ್ ತುಂಬ ಆಗಿದೆ, we are lot of choice. ಬೇರೆ ಸಿನಿಮಾಗಳು ಪ್ರಪಂಚದಾದ್ಯಂತ ಸಿನಿಮಾಗಳು ನೋಡೋದು ಮನೆ ಬ ಮನೆಯಲ್ಲಿ ನಮ್ಮ ಕೈಯಲ್ಲಿ ಬಂದಿದೆ ಎಲ್ಲ ಅದು ಎಂಟರ್ಟೈನ್ಮೆಂಟ್. ಸೊ ಅದೊಂದು ಕಾರಣ. ಎರಡನೇದು, ನಾವೆಲ್ಲೋ ಇಷ್ಟೆಲ್ಲ ಸಾಧನಗಳ ಮುಖಾಂತರ ನನಗನ್ನಿಸ್ತಾ ಇರೋದು, ನಾವು ಜ ಪ್ರೇಕ್ಷಕರು ಅಂತಲ್ಲ, ಜನರಲ್ ಇನ್ ಜನರಲ್ ಸಿನಿಮಾ ಬಿಟ್ಬಿಡಿ, ಇನ್ ಜನರಲ್ ಜನಗಳಿಂದ ದೂರ ಹೋಗ್ತಾ ಇದ್ದೀವಿ ನಾವು. ಇವತ್ತು ನಮ್ಗೆ ಯಾರೂ ಜನನೇ ಬೇಕಿಲ್ಲ ಅಲ್ವಾ? ನಾವು ಮೊಬೈಲು, ಒಂದು smart phone, smart T V ಇದ್ಬಿಟ್ರೆ ಮನೇಲಿ ನಮ್ಗೆ ಜನನೇ ಬೇಡ ಅಲ್ವಾ? ಹಿಂದೆ ಯಾರು ಒಬ್ಬರೇ ಇರ್ತಾರೆ, ಒಬ್ಬರೇ ಇರೋಕ್ಕಾಗಲ್ಲ, ಅವತ್ತಡಿ ಸ್ನೇಹ ಫ್ರೆಂಡನ್ನು ಮೀಟ್ ಮಾಡ್ಕೊಂಡ್ಬಿಡ್ತೀವಿ, ಎಲ್ಲ ಗುಂಪು ಗುಂಪಾಗಿ ಇರ್ತಿದ್ವಿ. ಇವತ್ತು ನಮ್ಗೆ ಯಾರು ಬೇಡ ನೋಡಿ, ಯಾರು ಪರವಾಗಿಲ್ಲದೆ ಇದ್ರು, ಯಾರು ಹೋದರೂ ಪರವಾಗಿಲ್ಲ, ನಮಗೆ ಸ್ಮಾರ್ಟ್ ಫೋನ್ ಇದೆಯಪ್ಪ ಸಾಕು ಅಂತ ಹೋಗ್ಬಿಟ್ಟು ಬನ್ನಿ, ನಾನು ಒಬ್ಬನೇ ಇರ್ತೀನಿ ಅಂತ. ಸೊ ಅಲ್ಲಿವರೆಗೂ ಬಂದಿದ್ದೀವಿ. ಇದು ಸಿನಿಮಾ ಅಂತಲ್ಲ, ಇನ್ ಜನರಲ್ ಮಾತಾಡ್ತೀವಿ. ಇನ್ ಜನರಲ್ ಇವತ್ತು ನೀವು ಸುಮ್ಮನೆ ಹೊರಟ್ಕೊಂಡು ನೋಡಿ, ಎಲ್ಲರೂ ಅವ್ರ ಪಾಡಿಗೆ ಅವ್ರ ಮೊಬೈಲ್ ಹೊಡ್ಕೊಂಡು ಕೂತಿರ್ತಾರೆ, ಹರಟೆ ಹೊಡೆಯೋದು, ಮಾತಾಡೋದು ಇಲ್ಲವೇ ಇಲ್ಲ. So it is not just cinema problem. ಇವತ್ತಿನ ಈ ಇವತ್ತಿನ ಈ ಇಡೀ ಜನ್ರೇಷನ್, ಈ ಜನಾಂಗ ಇದ್ರದ್ದೇ ಪ್ರಾಬ್ಲಮ್. ಸೊ ಅಷ್ಟ್ರ ಮಧ್ಯೆ ನಮ್ಮ ಸಿನಿಮಾಗಳು ನೋಡಬೇಕು, ಇದು ಮಾಡೋದಿದೆಯಲ್ಲ, ಈ ಇವ್ರುಗಳೆಲ್ಲ ಇನ್ನೂ ಜಾಸ್ತಿ ಎಫರ್ಟ್ ಮಾಡಬೇಕು. ಜನಗಳನ್ನು ರೀಚ್ ಆಗೋದು ಹೇಗೆ ಅನ್ನೋದನ್ನೇ ಜಾಸ್ತಿ ಫಸ್ಟ್ ಮಾಡಬೇಕು. ಸಿನಿಮಾಗಳೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ ಟೆಕ್ನಿಕಲಿ, ಇದು ಹಿಂದಿನ ಕಾಲಕ್ಕಿಂತ ಅದ್ಭುತವಾದ ಟೆಕ್ನಿಕಲ್ ಫೈನೆಸ್ ಬಂದಿದೆ, ಎಲ್ಲದರಲ್ಲೂ we are very fantastic. But ಜನಗಳನ್ನು ರೀಚ್ ಆಗೋದು ಯಾಕೆ ಫೇಲ್ ಆಗ್ತಿದೆ ಅನ್ನೋದನ್ನು ಜನಗಳ ಹತ್ರನೇ ಹೋಗಿ ಉತ್ತರ ಪಡಿಬೇಕು ಅಲ್ಲ. That the only way ಅಲ್ವಾ? I think ಅದು ಮಾಡಿದ್ರೆ ಅದಕ್ಕೆ ಉತ್ತರ ಸಿಗುತ್ತೆ ಅಲ್ವಾ? ಖಂಡಿತ.
ಫೈನಲಿ ಸರ್ ಸರ್ಬಾಯಿಂದಾನೇ ಬಂತು ಇಷ್ಟು ಒಂದು ಆನ್ಸರ್, ಸತ್ಯವಾದ ಮಾತದೆ ಆಕ್ಚುಲಿ. ಸೊ ಅವ್ರ ಮಾತಿಗೆ ನಿಮ್ಮ ರಿಯಾಕ್ಷನ್ ನಾನು ವೆಯ್ಟಿಂಗ್
ಸರ್ ಹೇಳ್ದಂಗೆ ಕರೆಕ್ಟು. ಜನ್ ಜನರ ಹತ್ರ ನಾವು ನಾವು ತಲುಪ್ತಾ ಇಲ್ಲ ಆ್ಯಕ್ಚುಲಿ. ಎಲ್ಲನೂ ಸರ್ ಹೇಳ್ದಂಗೆ ಸ್ಮಾರ್ಟ್ ಫೋನ್ಸು, ಟೆಲಿ ಸ್ಮಾರ್ಟ್ ಟಿ ವಿಸು ಅದರಲ್ಲೇ ಸೀಮಿತವಾಗಿ ಆಗ್ಬಿಟ್ಟಿದ್ದೀವಿ ನಾವೆಲ್ಲನೂ. ಸೊ ಈಗ ನಮ್ದೊಂದು ಎಫರ್ಟ್ ಏನಂತಂದರೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ಮೇಲೆ ಎವ್ರಿ ನೂಕ್ ಆ್ಯಂಡ್ ಕಾರ್ನರ್ ನಮ್ಮ ಸಿನಿಮಾನ ತಲುಪಿಸ್ಬೇಕು. That is the most important motive ಆಗಿರಬೇಕು ಪ್ರತಿ ಒಬ್ಬ ಪ್ರೊಡಕ್ಷನ್ ಹೌಸ್ದು. ಸೊ ಅದಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ತಯಾರಿ ಕರೆಕ್ಟಾಗಿ ಪ್ಲ್ಯಾನಿಂಗ್ ಆ್ಯಂಡ್ ಪ್ಲಾಟಿಂಗ್ ಎಲ್ಲ ಮಾಡಿಕೊಂಡು ಜನರ ಹತ್ರ ಹೋಗ್ಬಿಟ್ಟು, ಸರ್ ಇಂಟರ್ವ್ಯೂ ಆಗೋಕ್ಕೂ ಮುಂಚೆ ಸರ್ ನಮ್ಗೆ ಅದೇ ಹೇಳ್ತಾ ಇದ್ರು, ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ಮೇಲೆ ಮನೇಲಿ ಕೂತ್ಕೊಳ್ಳೋದಲ್ಲ ಅಥವಾ ಇಲ್ಲ ಮಾಡಿದ್ದೀವಿ ಜನರು ನೋಡ್ತಾರೆ ಅಂತ ಆ ಥರನೂ ಅಲ್ಲ, ಪ್ರತಿ ಒಬ್ರಿಗೂ ಹೋಗಿ ತಲುಪಿಸ್ಬೇಕು. ಅದು ಹೆಂಗೆ ಅಂತಂದರೆ ನಾವು ಅಲ್ಲಿ ಹೋಗಬೇಕು, ರೀಚ್ ಆಗಬೇಕು, ಜನರಿಗೆ ತೋರಿಸ್ಬೇಕು, ನಾವು ಮಾಡಿದ್ದೀವಿ ಬನ್ನಿ ಸಿನಿಮಾ ಬನ್ನಿ ಅಂತ ಇನ್ವಿಟೇಷನ್ ಕೊಡಬೇಕು. That is the only thing that we can do.
ಹೇಗೆ ಅಂದ್ರೆ ಮೈಂಡ್ ಸೆಟ್ ಹೇಗಿದೆ ನಿಮ್ಗೆ ಈಗ ಸದ್ಯಕ್ಕೆ ಅಂತ?
ಯಾವ ಥರ ಸರ್ ಮೈಂಡ್ಸೆಟ್?
ಈಗ ಥಿಯೇಟ್ರು ಎಲ್ಲ ಅಂದ್ರೆ ಹೊಸಬ್ರು ಅಂತಾರೆ ಥಿಯೇಟರ್ ಪ್ರಾಬ್ಲಮ್ ಬರೋದು ಅದು ಕಾಮನ್ ಆಗ್ಬಿಟ್ಟಿದೆ ಇಂಡಸ್ಟ್ರಿಲಿ.
Yes yes
ಅದೊಂದು ಟೆನ್ಷನ್ ಆದ್ರೆ ಈ ಕಡೆ ರಿಲೀಸ್ ಒಂದು ಟೆನ್ಷನ್ ಇರುತ್ತೆ, ಈ ಕಡೆ ಈ ತರ ಇಂಟರ್ವ್ಯೂಗಳು ಪ್ರಮೋಷನ್ಸ್ ಒಂದು ಟೆನ್ಷನ್ ಇರುತ್ತೆ, ನೀವೇ ಮೇನ್ ಲೀಡ್ ಬೇರೆ.
ಹಾಂ ಹಾಂ
ಸೊ ಇದೆಲ್ಲ ಯೋಚನೆ ಮಾಡಿದ್ರೆ ಹೇಗಿದೆ ಅಂತ?
ಸರ್, ನನಗೆ ನಾನು ಇಲ್ಲಿವರೆಗೂ ನೋಡ್ಕೊಂಡು ಬಂದಿರೋ ಹಾಗೆ ಒಂದು ಒಳ್ಳೆ ಸಿನಿಮಾ ಬಂದರೆ ಜನರು ನೋಡೇ ನೋಡ್ತಾರೆ ಅಂತ ನನ್ನ ನಾನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಸರ್. ಇದು ಆ್ಯಸ್ ಅ ಪ್ರೊಡ್ಯೂಸರ್ ಆಗಲಿ, ಆ್ಯಸ್ ಅನ್ ಆ್ಯಕ್ಟರ್ ಆಗಲಿ, ಎರಡು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಒಂದು ಒಳ್ಳೆ ಕಾಂಟೆಂಟ್, ಒಂದು ಒಳ್ಳೆ ಸಬ್ಜೆಕ್ಟ್, ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಜೊತೆಗೆ ನಾವು ಜನರ ಮುಂದೆ ಬಂದರೆ ಜನರು ಖಂಡಿತವಾಗ್ಲೂ ನಮ್ಮ ಕೈ ಹಿಡಿತಾರೆ ಅಂತ ಅದು ಒಂದು ನಾನು ನಂಬಿದ್ದೀನಿ, ನೋಡ್ಕೊಂಡು ಬಂದಿದ್ದೀನಿ, ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ನನಗೆ ಪ್ರೊಡಕ್ಷನ್ ಮಾಡೋಕ್ಕೂ ಮುಂಚೆ ಡೈರೆಕ್ಟರ್ ಒಂದು ಮಾತು ಹೇಳಿದರು, ಒಂದು ಒಳ್ಳೆ ಸಿನಿಮಾ ಬಂದರೆ ಮೌತ್ ಟು ಮೌತ್ ಪಬ್ಲಿಸಿಟಿ ಆಗುತ್ತೆ ಅಂತ ಹೇಳಿದರು. ನಾನು ಅದು ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ ಅಂಟಿಲ್ ಕಾಂತಾರ. ಕಾಂತಾರ ಹೆಂಗೆ ಹಿಟ್ ಆಯಿತು ಥಿಯೇಟರ್ಸ್ಗೆ, ಜನರು ಒಬ್ಬರಿಂದ ಒಬ್ಬರ ಕಡೆ ಹರಡ್ತು ಮಾತು, ಆ mouth to mouth publicity. Sir, theatre ನಾನು ಹೋಗಿದ್ದೀನಿ, ನಂಗೆ ನಮಗೆ ನಾನು ಡೈರೆಕ್ಟರ್ ಹೋದಾಗ ಟಿಕೆಟ್ ನಾ ಗಾಂಧಿ ಕ್ಲಾಸ್ ಕುಂತು ಕತ್ತು ಮೇಲೆ ನಿಂತು ನೋಡಿದ್ದೀನಿ. ಸೊ ಒಂದು ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನತೆ ಖಂಡಿತವಾಗ್ಲೂ ಅಪ್ರಿಷಿಯೇಟ್ ಮಾಡ್ತಾರೆ, ಕೈ ಬಿಡಲ್ಲ ಅಂತ ನನಗೆ ಗೊತ್ತು. ಆ್ಯಂಡ್ ಪ್ರಮೋಷನ್ಸ್ ಅಂತ ಅಂದಾಗ ಒಳ್ಳೆ ಸಿನಿಮಾ ಮಾಡಿದೀವಿ ಅಂದರೆ ಒಳ್ಳೆ ಪ್ರಮೋಷನ್ ಮಾಡಲೇಬೇಕು. ಅದಕ್ಕಂತಾನೆ ಅಂತ ಸಪ್ರೇಟಾಗಿ ಒಂದು ಕ್ಯಾಲ್ಕುಲೇಟೆಡ್ ಬಜೆಟ್ ಅಂತ ಇಡಬೇಕು, ಅದನ್ನು ನಾವು ಮಾಡಿದ್ದೀವಿ. ಸೊ ಹಾಗಾಗಿ ಈಗೆಲ್ಲ ಪ್ರಮೋಷನ್ಸ್ ನಡೀತಾ ಇದೆ. I am happy.
Ma'am, ನಾವು ಮತ್ತೆ Na Ninna Bidalare ಕಣ್ತುಂಬ ಕಾಯ್ ಕಾಯ್ತಾ ಇದ್ದೀನಿ ಆಕ್ಚುಲಿ. ಮತ್ತೆ ನಾನು ಅವಾಗ ಹುಟ್ಟಿರ್ಲಿಲ್ಲ ಆಕ್ಚುಲಿ, ಈಗ ನೋಡೋಣ. So all the best ಎಲ್ಲರಿಗೂ. so finally Kannada ಪ್ರೇಕ್ಷಕರಿಗೆ ಎಲ್ಲರೂ ಸ್ವೀಟ್ ಆಗಿ ಒಂದೊಂದು ಮಾತು ಅಷ್ಟೇ.
Thank you, thank you sir.
ನವೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು Na Ninna Bidalare ಚಿತ್ರ ತಗೊಂಡು ಹೊಸ ನಿರ್ದೇಶಕ ನವೀನ್ ಮತ್ತು ಅಂಬಾಲಿಯವರು ನಾಯಕಿ ನಟಿ ಮತ್ತು ನಿರ್ಮಾಪಕಿ ಆಗಿ ಬರ್ತಾ ಇದ್ದಾರೆ. ಇದಕ್ಕೆ ಸಹಕಾರವಾಗಿ ಸಾಲಿಡ್ ಬ್ಯಾಕ್ಗ್ರೌಂಡ್ ನಮ್ಮ ಮಾಸ್ಟರ್ಜಿ ಇದ್ದೇ ಇದ್ದಾರೆ. ಯಾಕೆಂದರೆ ಇಷ್ಟೊತ್ತು ಹೇಳಿದರು ಅದ್ಭುತವಾದ, ಯಾಕೆಂದರೆ ಒಬ್ಬರು ಫೈಟ್ ಮಾಸ್ಟರ್ ಆಗಿ ಅವರೇ ಮೆಚ್ಚಿಕೊಂಡಂಥ ಒಂದು ಫೈಟ್ಸ್ ಇದೆಯಲ್ಲ, that is very rare.
ಹ್ಞೂ
ಅವ್ರ ಬಾಯಿಂದಾನೇ ಬರೋದು.
ಹ್ಞೂ
ನಂಗೆ ಭಾಳ ಇಷ್ಟವಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಮುಕ್ತವಾಗಿ ಹೇಳೋದಿದೆಯಲ್ಲ, ಅದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಚಾರ.
ಹೌದು.
ತುಂಬ ಚೆನ್ನಾಗೂ ಬಂದಿದೆ ನಾನು ನೋಡಿರೋ ಮಟ್ಟಿಗೆ. ಖಂಡಿತ ಇದು ಒಂದು ಒಳ್ಳೆಯ ಚಿತ್ರ ಆಗುತ್ತೆ. ಈ ಜಾನರ್ನಲ್ಲಿ ಭಾಳ ವರ್ಷಗಳ ನಂತರ ಬರ್ತಾ ಇದೆ, ಈ ಜಾನರ್ನಲ್ಲಿ ಕ್ಲಿಕ್ ಆಗಿದ್ದು ಖಂಡಿತ ಇದು ಪ್ರೇಕ್ಷಕರನ್ನು ರಂಜಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ.
ಇದೇ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ.
ಹಾಂ
ಬಟ್ ನನಗೆ ಕಾಟ ಕೊಟ್ಟಿದ್ದು ಅದು ಬಾತ್ರೂಮ್ಗಾ ಬಾತ್ರೂಮ್ಗಾ ಅಂತ. ಎಲ್ಲ ಪ್ರೇಕ್ಷಕರಿಗೆ ಏನು ಹೇಳ್ತೀನಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬನ್ನಿ. ಕಾಣಿಸ್ಕೊಂಡು.
ವಂಡರ್ಫುಲ್.
ಸರ್, ನವಂಬರ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಸಿನಿಮಾ Na Ninna Bidalare ರಿಲೀಸ್ ಆಗ್ತಾಯಿದೆ. ನನ್ನ ಪ್ರೇಕ್ಷಕರಲ್ಲಿ ಏನು ಹೇಳ್ತೀನಿ ಅಂತಂದರೆ, ಇಲ್ಲಿವರೆಗೂ ಏನು ಹಾರರ್ ಜಾನರ್ನ ನೋಡ್ಕೊ ಬಂದಿದ್ದಾರೆ ಅದನ್ನೆಲ್ಲ ಬಿಟ್ಟು ಒಂದು ಬೇರೆ ಥರನೇ ಒಂದು ನರೇಷನ್ನು, ಬೇರೆ ಥರನೇ ಒಂದು ಸ್ಕ್ರೀನ್ ಪ್ಲೇ, ಬೇರೆ ಥರನೇ ಒಂದು ಕಾಂಟೆಂಟು ಟ್ರೈ ಮಾಡಿದ್ದೀವಿ. ಯಾಕಂದರೆ ಒಂದು ಹೊಸ ಕಂಟೆಂಟು ಇಟ್ಕೊಂಡು ಬಂದಾಗ ಒಂದು ಹೊಸ ಪ್ರಯತ್ನಕ್ಕೆ ಎಲ್ಲ ಯಾವಾಗಲೂ ಕನ್ನಡಿಗರದ್ದು ಬೆಂಬಲ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಚಿನ್ನ ಸಿನಿಮಾಗೂ ಒಂದು ನಿಮ್ಮ ಬೆಂಬಲ ಇರಲಿ. ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ಕ್ವಾಲಿಟಿನಲ್ಲಿ. ಇಂಥ ದೊಡ್ಡ ದೊಡ್ಡ ಮಹಾನ್ ಕಲಾವಿದರುಗಳು ನಮ್ಮ ಸಿನಿಮಾಗಳಲ್ಲೆಲ್ಲ ಆ್ಯಕ್ಟ್ ಮಾಡಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಡ್ಯಾನಿ ಮಾಸ್ಟ್ರು ತುಂಬ ತುಂಬ ಚೆನ್ನಾಗಿ ನಮಗೆಲ್ಲ ಫೈಟ್ ಮಾಡಿ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲೂ ಕೂಡ ಆಡಿಯನ್ಸ್ಗೆ ಒಂದು ಕತೆ ವಿಚಾರದಲ್ಲಾಗಿರ್ಬೋದು, ನೋಡೋದಕ್ಕಾಗಿರ್ಬೋದು, ಯಾವುದ್ರಲ್ಲೂ ಕೂಡ ಎಲ್ಲೂ ಕೂಡ ಒಂದು ನಿಮಿಷನೂ ಬೋರ್ ಆಗಲ್ಲ, ಲ್ಯಾಗ್ ಮಾಡಿಸಲ್ಲ. ಮತ್ತು ಇನ್ನೊಂದು ಮೇಯ್ನ್ಲಿ ಡಿಸಪಾಯಿಂಟ್ ಆಗಲ್ಲ ಯಾರಿಗೂ ಕೂಡ. ಥಿಯೇಟ್ರಿಗೆ ಬಂದವರು ಒಂದು ಬೇರೆನೇ ಒಂದು ಜಾನರ್, ಬೇರೆನೇ ಒಂದು ಫೀಲ್ ತೊಗೊಂಡು ಸಿನಿಮಾ ಥಿಯೇಟ್ರಿಂದ ಆಚೆ ಬರ್ತಾರೆ. ಎಲ್ಲರೂ ತುಂಬ ನೋಡಿ ತುಂಬ ಖುಷಿ ಪಡ್ತಾರೆ. ದಯವಿಟ್ಟು ನವಂಬರ್ ಇಪ್ಪತ್ತೊಂಬತ್ತಕ್ಕೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Thank you. Ma'am, ನೀವೇ ಹೇಳ್ತೀರಾ?
ನಾನು ಹೇಳೋದಿಷ್ಟೇ ಸರ್, ಪೋಸ್ಟರ್ಸ್ ಮೇಲೆಲ್ಲ ನಂದು ಪೋಸ್ಟರ್ಸ್, ನನ್ನ ಫೋಟೋ ಎಲ್ಲ ಇದೆ. ಜನರು ಅನ್ಕೋತಾ ಇದ್ದಾರೆ ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ ಅಂತ ಅವ್ರ ಪ್ರಕಾರ. ಬಟ್ ನನ್ನ ಪ್ರಕಾರ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಪ್ರತಿ ಒಂದು ಕ್ಯಾರೆಕ್ಟರು ಯಾರು ಪ್ಲೇ ಮಾಡಿದ್ದಾರೆ ನಮ್ಮ ಆರ್ಟಿಸ್ಟು ನಮ್ಮ ಮೂವಿಯಲ್ಲಿ, ಅವ್ರದ್ದೆಲ್ಲರದು ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ. Sridhar sir, he himself is a very important char playing a character role ನಮ್ಮ ಮೂವಿಯಲ್ಲಿ. ಅವ್ರದ್ದು ನೋಡಿದಾಗ ಅನ್ಸ್ ಅನಿಸುತ್ತೆ ನಿಮ್ಗೆಲ್ರಿಗೂ ದಟ್ ಇವ್ರದ್ದು ಎಷ್ಟು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆಯೋ, ಪ್ರತಿಯೊಂದು ಆರ್ಟಿಸ್ಟಿಂದು ಅಷ್ಟೇ ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ಅಷ್ಟೇ ನಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ಅಷ್ಟೇ ನಮ್ಮ ಹೀರೋದು. ಸೊ ಎಲ್ಲರದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದೆ. ಆ್ಯಂಡ್ ನಾನು ನಮ್ಮ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಆ್ಯಕ್ಟರ್ಗೆ ಅವ್ರು ಹೆಂಗೆ ಇದು ಮಾಡ್ತಾರೆ, ಏನಂತಾರೆ, ಪೋರ್ಟ್ರೇ ಮಾಡ್ತಾರೆ that versatile actor ಅಂತ. ನಾನು ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, he's a versatile director, he's a producer's director ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because it's not only about acting ಅದು ಅಲ್ಲ, ಬಟ್ ಫಿನಾನ್ಸ್ ಅಂತ ಬಂದಾಗ, ಬಜೆಟ್ ಅಂತ ಬಂದಾಗ ತುಂಬ ಕ್ಯಾಲ್ಕುಲೇಟಿವ್ ಆಗಿ ಎಲ್ಲೂ director burden, sorry producer burden ಆಗಬಾರ್ದು, ಇದು ಇದರಲ್ಲೇ ಬೆಸ್ಟಾಗಿ ಕೊಡಬೇಕು ನಾನು ಔಟ್ಪುಟ್ ಅಂತ ಆ ಥರ ಮಾಡಿರೋರು. ಸೊ ಆ ಅಪ್ರಿಷಿಯೇಟ್ ನಾನು ಡೈರೆಕ್ಟರ್ಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಏನೇ ಇವತ್ತು ಕಾಣಿಸ್ಕೋತಾ ಇದ್ದೀನಿ, ಸ್ಟಂಟ್ಸ್ ಆಗಲಿ ಅಥವಾ ಆ್ಯಕ್ಷನ್ ಆಗಲಿ ಏನೇ ಆಗಲಿ, it's all because of Danny master. <laughs> ಅವರು ಅದು ಯಾ ಯಾ ಒಬ್ರು ಕೇಳಿದ್ರು ನನಗೆ ಆ ದಿಟ್ಟತನ ಹೆಂಗೆ ಬಂತು ಅಂತ, ಆ ಕಾನ್ಫಿಡೆನ್ಸ್ ಎಲ್ಲಿ ಅಂತಂದರೆ, ಒಂದು ನಾನು ನಂಬಿರೋ ದೇವರು, ಅಪ್ಪ ಅಮ್ಮನ ಆಶೀರ್ವಾದ, ಆ್ಯಂಡ್ ಆಬ್ವಿಯಸ್ಲಿ ಇಷ್ಟು ಚೆನ್ನಾಗಿ ಸ್ಟಂಟ್ಸ್ ಸ್ಟಂಟ್ ಮಾಸ್ಟರ್ಸು ಮತ್ತು ಫೈಟರ್ಸ್ ಇದ್ದಾಗ ಆಬ್ವಿಯಸ್ಲಿ ಅದೊಂದು ಭರವಸೆ ಇದ್ದೇ ಇರುತ್ತೆ, ನಾನು ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಇಷ್ಟೆಲ್ಲನೂ ಮುಖ್ಯ ಪಾತ್ರದಲ್ಲಿ ಎಲ್ಲರೂ ಇದ್ದೀವಿ ನಾವು. It's not only a female oriented subject, content is the king. ಜನರು ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಅಪ್ಪು ಸಾರ್ನ ನೆನೆಸ್ಕೊಂಡು ನಾನು ಫೈರ್ ಫೈಟ್ ಮಾಡಿದ್ದೀನಿ. ದಯವಿಟ್ಟು ನಾ ನವಂಬರ್ ಟ್ವೆಂಟಿ ನೈನ್ಗೆ ಬನ್ನಿ, ಅಪ್ಪು ಸಾರ್ನ ನೀವು ನೋಡಬೇಕಾದ್ರೆ ಫೈರ್ ಫೈಟ್ ನೋಡಿ, ಆನಂದ ಪಡಿ. Thank you.
Thank you.
Thank you.